ನಮಸ್ತೆ ಎಲ್ರಿಗೂ, ಬೆಳಗಿನ ಶುಭೋದಯಗಳು. ಹಾಗೆ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಈರಣ್ಣ ದೇವರ ಅವತಾರ ಹೇಗಾಯಿತು ಮತ್ತು ಆ ದೇವರ ಜಾತ್ರೆ ಎಲ್ಲ ಹೇಗೆ ನಡೆಯುತ್ತೆ ಅವರಗೋಳದಲ್ಲಿ ಅಂತ ತೋರಿಸ್ಕೊಡ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನನಗೆ ಕಮೆಂಟ್ ಹಾಕಿ. ದಕ್ಷ ಬ್ರಹ್ಮನ ಮಗಳು ಪಾರ್ವತಿ ಏನು ಮಾಡ್ತಾಳೆ, ಈ ಶಿವನ ಮೇಲೆ ಮನಸ್ಸಾಗುತ್ತೆ. ಅವಳು ಮನಸ್ಸಾದಾಗ ಅವನನ್ನು ಮದುವೆ ಆಗಬೇಕು ಅಂತ ಹೇಳಿಬಿಟ್ಟು ಹೇಳ್ತಾಳೆ. ಆದರೆ ಅವನು ಸ್ಮಶಾನವಾಸಿ, ಅವನಿಗೆ ಯಾವುದೇ ರೀತಿಯ ಅಂತಸ್ತಿಲ್ಲ. ಆಮೇಲೆ ಅವರ ಪಿತೃವಾದ ಬ್ರಹ್ಮದೇವನ ತಲೆ ಕಡ್ದಿದ್ದಾನೆ, ನನಗೆ ಅವನ ಮೇಲೆ ಮನಸ್ಸಿಲ್ಲ, ನೀನು ಅವನನ್ನು ಮದುವೆಯಾಗೋದು ಅಂತ ಹೇಳಿದಾಗ ಮನಸ್ಸಿಲ್ಲದೆ ಕೊನೆಗೆ ಶಿವನನ್ನು ಮದುವೆ ಮಾಡಿಕೊಡ್ತಾನೆ. ಕಾಲಗಳು ಕಳೆದ ನಂತರ ದಕ್ಷ ಬ್ರಹ್ಮನು ತನ್ನ ಆಸ್ಥಾನದಲ್ಲಿ ಒಂದು ಮಹಾಯಾಗವನ್ನು ಮಾಡಬೇಕು ಅಂತ ಆಯೋಜಿಸ್ತಾನೆ. ಅದಕ್ಕೆ ಕೋಟ್ಯಾನುಕೋಟಿ ದೇವತೆಗಳು ಅಥವಾ ಋಷಿಮುನಿಗಳು ಎಲ್ಲರನ್ನೂ ಆಹ್ವಾನ ಕೊಡ್ತಾನೆ. ಆದರೆ ಶಿವನಿಗೆ ಮಾತ್ರ ಆಹ್ವಾನ ಕೊಟ್ಟಿರಲ್ಲ. ಅದಕ್ಕೆ ಅವಾಗ ಶಿವ ಹೇಳ್ತಾನೆ, ನೀನು ಅಲ್ಲಿಗೆ ಹೋಗುವುದು ಬೇಡ, ಅಲ್ಲಿ ನಿನಗೆ ಆಹ್ವಾನವಿಲ್ಲ ಅಂತ ಹೇಳಿದಾಗ ಅವಳು ತವರ ಮನೆಯ ಪ್ರೀತಿಯ ಮೇಲಿನ ಪ್ರೀತಿಯಿಂದ ನಾನು ಹೋಗುತ್ತೇನೆ, ಅಪ್ಪಾಜಿ ಮರೆತಿರಬೇಕು, ಏನೂ ಹಾಗೆ ಆಗುವುದಿಲ್ಲ ಎಂದಾಗ ಆಯಿತು ಹೋಗಿ ಬಾ ಅಂತ ಹೇಳ್ತಾನೆ. ಆದರೆ ಅಲ್ಲಿ ಹೋದಾಗ ಶಿವನ ಮೂರ್ತಿನ ಅವ್ರಿಗೆ ಅವಮಾನ ಆಗುವಾಗೆ ಬಾಗಿಲ ಹತ್ರ ನಿಲ್ಲಿಸಿರ್ತಾನೆ ದಕ್ಷ ಬ್ರಹ್ಮ. ಆಗ ಅವಳಿಗೆ ಅವಮಾನವಾಗುವ ಹಾಗೆ ಮಾತನಾಡುತ್ತಾಳೆ ಪಾರ್ವತಿ ದೇವಿ, ಅಂದರೆ ಅವನ ಮಗಳಿಗೆ. ಆವಾಗ ಅವಳಿಗೆ ಅವಮಾನವಾಗಿ ಅವಳು ಅಗ್ನಿಯಲ್ಲಿ ಹಾರ್ತ್ ಬಿಡ್ತಾಳೆ. ಯಾವ ದೇವರಿಗೂ ನಿಮಗೆ ಇಲ್ಲಿ ಮಾತಾಡ್ತಾ ಇರೋದು ಸರಿ ಸರಿ ಅನ್ನಿಸ್ತಿದೆನಾ, ನಮ್ಮ ಪಿತಾಜಿ ಮಾತಾಡ್ತಾ ಇರೋದು ಯಾರು, ಯಾಕೆ ನೀವು ಹೇಳ್ತಾ ಇಲ್ಲ ಅಂತ ಹೇಳಿ ಮನಸ್ಸು ನೋವು ಮಾಡ್ಕೊಂಡ್ಬಿಟ್ಟು ಅಗ್ನಿಯಲ್ಲಿ ಆಹುತಿ ಕೊಡ್ತಾಳೆ. ಅಗ್ನಿದೇವನಿಗೆ ಅರ್ಪಣೆ ಮಾಡಿ ನನ್ನ ದೇಹವನ್ನು ಸುಡಬೇಕು ಅಂತೇಳಿ. ಆಗ ಸುಟ್ಟಾಗ ಆ ವಿಷಯ ಈಶ್ವರನಿಗೆ ಗೊತ್ತಾಗ್ಬಿಟ್ಟು ಅವನು ಅಲ್ಲಿ ಯೋಗ ನಡೀತಾ ಇರುವ ಸ್ಥಳಕ್ಕೆ ಬರ್ತಾನೆ. ಬಂದುಬಿಟ್ಟು ತನ್ನ ಒಂದು ಕೂದಲೆಳೆಯ ಒಂದು ಭಾಗ, ಒಂದು ಇದನ್ನು ಕೂದಲನ್ನ ಎತ್ತು ಬಿಡ್ತಾನೆ. ಆವಾಗ ಈರಣ್ಣ ದೇವರು ಅವತಾರ ಆಗುತ್ತೆ. ಅದೇ ಈರಣ್ಣ ದೇವರು. ಅವನು ಎಲ್ಲ ಒಂದು ಸಂಹಾರ ಮಾಡ್ತಾನೆ. ದಕ್ಷ ಬ್ರಹ್ಮನ್ನು ಸಹ ಕುತ್ತಿಗೆ ಸಂಹಾರ ಮಾಡಿಬಿಡ್ತಾನೆ. ಕುತ್ತಿಗೆ ಕಡಿದಾಗ ಅವನಿಗೆ ಅವನ ಹೆಂಡತಿಯ ದೆಸೆಯಿಂದ, ಅವನ ಹೆಂಡತಿಯ ಮೇಲೆ ಬೇಡಿಕೊಂಡಿದ್ರಿಂದ ಆ ಈರಣ್ಣ ದೇವರು ಏನು ಮಾಡ್ತಾರೆ, ಆಡಿನ ಒಂದು ಕುತ್ತಿಗೆಯನ್ನು ದಕ್ಷ ಬ್ರಹ್ಮನಿಗೆ ಇಡ್ತಾನೆ. ಅದು ಅವನಿಗೆ ಅಲ್ಲಿ ಅಹಂಕಾರ ಮುರಿದಾಗುತ್ತೆ. ದಕ್ಷ ಬ್ರಹ್ಮನ ಅಹಂಕಾರವನ್ನು ಮುರಿದ್ಬಿಟ್ಟು ಅವನು ಅಲ್ಲಿಂದ ಒಳ್ಳೆಯವನಾಗ್ತಾನೆ. ಅಲ್ಲಿಂದ ಹೋಗಿ ಕಾಶೀಲಿ ಅವನು ವಾಸ ಮಾಡ್ತಾನೆ. ಇದರ ಒಂದು ಕಾರಣ ಏನಂದರೆ, ಅದೇ ಸತೀದೇವಿ ಮರಣ ಹೊಂದಿದ್ಲು ಅನ್ನೋ ಒಂದು ದುಃಖದಿಂದ ಅವನು ಎಲ್ಲರನ್ನೂ ಸಂಹಾರ ಮಾಡೋಕ್ಕೆ ತುಂಬ ಕೋಪಗ್ರಸ್ತನಾಗಿ ಈರಣ್ಣ ದೇವ್ರನ್ನ ತನ್ನ ಕೂದಲೆಳೆಯಿಂದ ಸೃಷ್ಟಿ ಮಾಡ್ತಾನೆ. ಈರಣ್ಣನ ಸೃಷ್ಟಿಯಾಗಿದ್ದೇ ಹೀಗೆ ಒಂದು ರುದ್ರಾವತಾರ. ಈರಣ್ಣ ದೇವ್ರದ್ದು ತುಂಬ ರುದ್ರಾವತಾರ ಅಂತ ಹೇಳ್ಬೋದು. ಅದು ಇಲ್ಲಿ ಅವರಗೋಳದಲ್ಲಿ ನೋಡ್ತಿದ್ದೀರಲ್ಲ, ಈರಣ್ಣ ದೇವರು ಇದೆ.
ಹಾಗೆ ವಿಡಿಯೋದಲ್ಲಿ ನೋಡ್ತಿದ್ದೀರಲ್ಲ ಎಷ್ಟೆಲ್ಲ ಅಲಂಕಾರವಾಗಿ ಮತ್ತು ಹೇಗೆಲ್ಲ ರಥ ಎಳೀತಿದೆ ಅಂತ ಹೇಳಿ. ಇದು ಅವರಗೊಳ್ಳ ಊರು. ತುಂಬ ಚೆನ್ನಾಗಿ ಒಂದು ಅಲಂಕಾರ ಮಾಡಿಬಿಟ್ಟು ನೋಡಿ, ಎತ್ತಿಗೆಲ್ಲ ಆಗಿರ್ಬೋದು ತುಂಬ ಚೆನ್ನಾಗಿ ತೊಗೊಂಡು ಬರ್ತಿದ್ರು. ಆಮೇಲೆ ಕೊಬ್ಬರಿ ಎಲ್ಲ ಸುಡೋದು, ನಾನು ಇವಾಗಲೇ ತೋರಿಸ್ದೆನಲ್ಲ, ಕೊಬ್ಬರಿ ಸುಡ್ತಾರೆ ಇಲ್ಲೆಲ್ಲ, ಅದು ಒಂದು ಆಧಾರವಾಗಿ ಧರಿಸ್ತಾರೆ. ಗುಗ್ಗಳ ಮಾಡೋದು, ಎಲ್ಲ ರೀತಿಯ ಸಂಪ್ರದಾಯಗಳನ್ನು ಇಲ್ಲಿ ಮಾಡ್ತಾರೆ. ಇಲ್ಲಿ ನೋಡಿ, ಆಕಳುಗಳಿಗೆ ಒಂದು ಮದುವಣಗಿತ್ತಿ ಥರ ರೆಡಿ ಮಾಡಿದ್ದಾರಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಒಂದು ಹಸುಗೆ ರೈತನಿಗೆ ಮಾತ್ರ ಗೊತ್ತಿರುತ್ತೆ ಆ ಹಸು ಬೆಲೆ ಏನು ಅಂತ, ನಮ್ಮಂಥ ಸಿಟೀಲಿ ಇರೋರಿಗೆ ಗೊತ್ತಾಗಲ್ಲ ಅಷ್ಟಾಗಿ. ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ, ಒಂದು ಮದುವಣಗಿತ್ತಿ ಥರ ರೆಡಿಯಾಗಿದೆ ಅವು. ಈ ವಿಡಿಯೋದಲ್ಲಿ ಜಾತ್ರೆ ತೋರಿಸೋ ಮುಖಾಂತರ ಆದಷ್ಟು ನಿಮಗೆ ಈರಣ್ಣನ ಅವತಾರ ಹೇಗಾಯಿತು ಈರಣ್ಣ ದೇವ್ರದ್ದು ಅಂತ ನಾನು ನಿಮಗೆಲ್ಲ ತಿಳಿಸಿದ್ದೇನೆ. ಒಂದು ಚಿಕ್ಕ ಮಾಹಿತಿ ಅಷ್ಟೇ ಈರಣ್ಣ ದೇವ್ರದ್ದು ಅವತಾರ ಹೇಗಾಯಿತು ಅಂತ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ತೋರಿಸ್ತಿದ್ದಾರೆ ಹಸುಗಳದ್ದು, ಎಷ್ಟು ಚೆನ್ನಾಗಿ ಮದ್ವಣಗಿತ್ತಿ ಥರ ರೆಡಿಯಾಗಿದ್ದಾವೆ ಅಲ್ವಾ. ಇಷ್ಟೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ರಿಟರ್ನ್ ಆದ್ವಿ. ಇಷ್ಟಾಗಿತ್ತು ಆವರಗೊಳ್ಳ ಈರಣ್ಣ ದೇವರ ಒಂದು ಜಾತ್ರಾ ವಿಶೇಷ ಹಾಗೂ ರಥೋತ್ಸವದ ಮಾಹಿತಿ. ನಾವೆಲ್ಲರೂ ಇದನ್ನು ನೋಡಿ ಮುಗಿಸ್ಕೊಂಡು ಎಲ್ಲ ನಾವು ಮನೆಗೆ ಹಿಂತಿರುಗಿದ್ವಿ. Bye bye, take care, thanks for watching. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನಮ್ಮ ಚಾನಲ್.